कोलापिस आलेको छ पुरवा साल कायत्रो लाग लाग नगुड लागले अनि मीनी मान्छे लागता मान्छे यागा

ಆ ಕುಟುಂಬಕ್ಕೆ ಪೋಷಣೆ ಮಾಡೋದಕ್ಕೆ ಏನೇ ಇರಬೇಕು ಸರ್ಕಾರದಿಂದ ರಾಮೀನು ಗಾಂಧಿ ತಾಲೂಕು ಆಡಳಿತ ವತಿಯಿಂದ ಐದು ಲಕ್ಷ ರೂಪಾಯಿ ಚೆಕ್ ಕೊಡ್ತಾ ಇದ್ದಾರೆ ಅವ್ರ ತಂದೆಗೆ ಮತ್ತೆ ಅವ್ರ ಇದ್ರೆ ಸರ್ಕಾರದಿಂದ ಏನು ಹುಡುಗಿಗೆ ಏನ್ ಅನುಕೂಲ ಹುಡುಗಿ ಕ್ಲಾಸ್ ಸ್ಟೂಡೆಂಟ್ ಹೆಲ್ಪ್ ಅವ್ನಿಗೆ ಅಷ್ಟೇ ಅವ್ರಿಗೆ ಮನೆ ಬೇಡ ಏನು ಬೇಡ ನಾವು ನಾವು ನೋಡ್ಕೊಂತೀವಿ ಅವ್ರ ಕ್ಲಾಸ್ ಸ್ಟೂಡೆಂಟ್ ಅವರು ಏನಿಲ್ಲ ಸರ್ ಅವ್ರು ಕ್ಲಾಸ್ ಸ್ಟೂಡೆಂಟ್ ಅವ್ರು ಸ್ವಲ್ಪ ಹೆಲ್ಪ್ ಮಾಡಿ ಅಷ್ಟೇ ಈಗಾಗ್ಲೇ ಸರ್ಕಾರದ ಎಮ್ ಎಲ್ ಎ ಮಾಲೂ ಮುಳುಬಾಗ್ಲು ಎಮ್ ಎಲ್ ಎ ಮಾತಾಡ್ತಾ ಇದ್ದಾರೆ ಎಂ ಹತ್ರ ಡಿಸ್ಕಷನ್ ಆಗಿದೆ ಸರಿನಾ ಅವ್ರಿಗೆ ಒಂದು ಈಗಾಗಲೇ ನಾವು ಮಾತಾಡಿದೀವಿ ಇವರು ಅಪಸ್ತಿ ಕಮಿಟಿ ಮೆಂಬರ್ ನಿಮ್ಮ ಎಸ್ಟಿಗೆ ಇವ್ರಿಬ್ಬರು ಮೆಂಬರ್ಗಳು ಇವರು ಸಹ ಮಾತಾಡಿದ್ದಾರೆ ಆ ಒಂದು ಇಷ್ಟೊತ್ತು ಇರಕ್ಕೆ ಕಾರಣ ಅದೇ ನಾವು ಅವರು ತಕೊಂಡು ಮಾಡೋಕ್ಕೆ ಎರಡೂ ಕಡೆ ಬೀಳಲಿಲ್ಲ ನಮ್ಮ ಮಕ್ಕಳಿಗೆ ಅವ್ರ ಮನೆಗೆ ಒಂದು ಸರ್ಕಾರಿ ಉದ್ಯೋಗ ಕೊಡಬೇಕು ಎರಡು ಎಕರೆ ಜಮೀನು ಕೊಡಬೇಕು ಇಪ್ಪತ್ತೈದು ಲಕ್ಷ ಅವ್ರ ಕಾಂಪೊಸಿಷನ್ ಕೊಡಬೇಕು ಅಂತ ಮಾತಾಡೋದಕ್ಕೆ ನಾವು ಇಷ್ಟೊತ್ತು ನಿಲ್ಸ್ಕೊಂಡಿದ್ದೆವು ಸರಿನಾ ಈಗ ಅವ್ರು ಒಪ್ಕೊಂಡಿದ್ದಾರೆ ಸಿ ಎಮ್ ಅವರು ಪಾಸಿಟಿವ್ ಆಗಿದ್ದಾರೆ ನಮಗೆಲ್ಲ ರೀತಿ ಸಹಕರಿಸೋಕ್ಕೆ ಸಿ ಎಮ್ ಅವರು ಪಾಸಿಟಿವ್ ನಮ್ಗೆ ಥಿಂಕ್ ಮಾಡಿದ್ದಾರೆ ಈಗ ಡಿ ಡಿ ಅವರು ಬರ್ತಾ ಇದಾರೆ ಈಗ ತಫಾನ ಆಗಿದ್ದ ತಕ್ಷಣ ಡಿ ಡಿ ಅವರು ಯಾರು ಮೊರಾಜಿ ದೇಸಾಯಿ ಡಿ ಡಿ ಅವರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಸಾಹೇಬರು ಎಲ್ಲ ಬರ್ತಾ ಇದ್ದಾರೆ ಬಂದ ತಕ್ಷಣ ಅವರಿಗೆ ಏನು ನಮ್ಮ ಜಿಲ್ಲಾಡಳಿತದ ವತಿಯಿಂದ ಏನು ಕೊಡಬೇಕು ಎಮ್ ಡಿ ಆರ್ ಎಸ್ ಕಡೆಯಿಂದ ಏನು ಕೊಡಬೇಕು ಅದನ್ನು ಇವಾಗ ಕೊಟ್ಬಿಟ್ಟು ಹೋಗ್ತಾರೆ ನೆಕ್ಸ್ಟ್ ಏನು ಕೊಡಬೇಕು ರಾಜ್ಯ ಸರ್ಕಾರದಿಂದ ನಾವು ಫೈಟ್ ಮಾಡ್ತೀವಿ

స్టేట్ గవర్నమెంట్ ఎదురేసుకొని నిలుపుకొని రెండు జాగాల్లోనూ పూజారళ్ళి ఈడ రెండు జాగాల్లోనూ మా వాల్మీకి సముదాయంకి సపోర్టివ్ ఇవ్ లేదు అనేసి నిలుపుకొని ఉంది ఇప్పుడు స్టేట్ గవర్నమెంట్ మాకి మాకి ఫోన్లు చేసి ఇప్పుడు చెప్పినాకే మేము ఓకే అనింది

ತಹಸೀಲ್ದಾರ್ ಈಡೇ ಉಂಡ್ ಗೌರ್ಮೆಂಟ್ ತಹಶೀಲ್ದಾರ್ ತಾರ್ ತಹಸೀಲ್ದಾರ್ ನೆಕ್ಸ್ಟ್ ಡಿಮ್ಯಾಂಡ್ మీరు డిమాండ్ చేసే మేమే చేస్తున్నాం కదా ఇరవై ఇరవై ఐదు లక్షల కుటుంబానికి మళ్ళా రెండు మేమే డిమాండ్ ఇబ్బంది చేసిస్తాము చేసిస్తాము ఏమో మనము సముదాయం కాబట్టి ఒక అడగలను చలితాము ప్రతి కుటుంబానికి వాళ్ళు కానీ మన సముదాయం చెప్తున్నారు కదా ప్రజెంట్ సిచ్యువేషన్ చూసి చెప్తున్నారు బిఫోర్ మళ్ళీ అయిపోయిన తర్వాత ఎవరు అసలు సిచువేషన్ కాదు ఏ వన్ నాలుగు గంటల నుంచి నేను బాలు అందరూ ఉండం మీద